ಪ್ರತಿ ರಾಮ ಭಕ್ತರಿಗೂ ಕೂಡ ವಿಶೇಷ ರೈಲಿನಲ್ಲಿ ಭಾಗವಹಿಸ್ತಕ್ಕಂಥ ರಾಮ ಭಕ್ತರಿಗೆ ಒಂದು ವಿಶೇಷವಾದಂಥ ID ಕಾರ್ಡನ್ನು ಕೊಟ್ಟಿರ್ತೇವೆ. ಅದಕ್ಕೆ QR code ಕೂಡ ಅದಕ್ಕೆ ಅಳವಡಿಸಲಾಗಿದೆ. ಒಟ್ಟು 6 ದಿನಗಳ ಪ್ರವಾಸ ಇದಾಗ್ತದೆ. ಅಲ್ಲಿ 6 ದಿನಗಳ ಪ್ರವಾಸದಲ್ಲಿ ಅಲ್ಲಿ ಒಂದು ದಿನ ಸಂಪೂರ್ಣವಾಗಿ ರಾಮ ಭಕ್ತರಲ್ಲಿ ಇದ್ದು ಅಯೋಧ್ಯೆಯಲ್ಲಿ ರಾಮ ಜಪವನ್ನ ಮಾಡಿ ದರ್ಶನ ಪಡೆದುಕೊಂಡು ಅವ್ರು ಹಿಂದಿರುಗ್ತಾರೆ. ಮತ್ತು ರೈಲಿನಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಕೂಡ, ಊಟ ಎಲ್ಲ ವ್ಯವಸ್ಥೆಯನ್ನು ಕೂಡ ವ್ಯವಸ್ಥಿತವಾಗಿ ಈಗಾಗಲೇ ನೋಡ್ಕೊಳ್ಳುವಂಥ ಕೆಲಸ ಈಗಾಗಲೇ ಆಗಿದೆ. ಮತ್ತು ರಾಮ ಭಕ್ತರು ಇಲ್ಲಿಂದ ಯಾರು ಕರ್ನಾಟಕ ರಾಜ್ಯದಿಂದ ತೆರಳುತ್ತಾರೆ, ಅಲ್ಲಿ ರೈಲ್ವೆ ಸ್ಟೇಷನ್ನಿಂದ ಅಲ್ಲಿ ಕನ್ನಡದಲ್ಲೇ ವಿಶೇಷವಾಗಿ ಅನೌನ್ಸ್ಮೆಂಟ್ ಮಾಡ್ತಕ್ಕಂಥದ್ದು ಇರ್ಬೋದು. ಸುಮಾರು 48 ಭೋಜನ ಶಾಲೆಗಳನ್ನು ಆಲ್ರೆಡಿ ಈಗಾಗಲೇ ನಿರ್ಮಿಸಲಾಗಿದೆ. ಕರ್ನಾಟಕ ರಾಜ್ಯದಿಂದ ಹೋಗ್ತಕ್ಕಂಥ ರಾಮ ಭಕ್ತರಿಗೆ 2 ಭೋಜನ ಶಾಲೆಯನ್ನು ಪ್ರತ್ಯೇಕವಾಗಿ ರಾಜ್ಯದಿಂದ ಹೋಗ್ತಕ್ಕಂಥ ಭಕ್ತರಿಗೆ ಅದನ್ನು ಮೀಸಲಿಡಲಾಗಿದೆ ಈಗಾಗಲೇ. ಮತ್ತು ಅಲ್ಲಿ ರೈಲಿನಲ್ಲಿ ಪ್ರತಿ ರೈಲಿನಲ್ಲಿ ಅಂದರೆ 25 ವಿಶೇಷ ರೈಲುಗಳು ಅಂತೇಳಿ ನಾನು ನಿಮ್ಗಾಗಲೇ ತಿಳಿಸಿದ್ದೇನೆ. ಪ್ರತಿಯೊಂದು ರೈಲಲ್ಲಿ ಕೂಡ 1500 ಜನ ಪ್ರಯಾಣವನ್ನು ಬೆಳೆಸೋರಿದ್ದಾರೆ. ಹಾಗಾಗಿ ಅವ್ರು ಯಾರಿಗೂ ಕೂಡ ಏನೂ ತೊಂದರೆ ಆಗದ ರೀತಿಯಲ್ಲಿ ಅವರಿಗೆ ಎಲ್ಲ ವ್ಯವಸ್ಥೆಯನ್ನ ನಮ್ಮೆಲ್ಲ ಕಾರ್ಯಕರ್ತರು ಅದು ಈಗಾಗಲೇ ಜೋಡಿಸ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯನ ಮಾಡ್ತಕ್ಕಂಥದ್ದು ಏನು, ಇಡೀ ದೇಶ ಹಾಗೂ ಕರ್ನಾಟಕ ರಾಜ್ಯದಲ್ಲಿ ಈ ರಾಮ ಭಕ್ತರ ಉತ್ಸಾಹಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಬರದ ರೀತಿಯಲ್ಲಿ ರಾಜ್ಯ ಸರ್ಕಾರವು ಕೂಡ ಸಹಕಾರವನ್ನು ಕೊಡಬೇಕು. ಯಾವುದೇ ಅಡ್ಡಿ ಆತಂಕಗಳು ಕೂಡ ಬರಬಾರದು ಮತ್ತು ಸರ್ಕಾರನೂ ಕೂಡ ಕೈ ಜೋಡಿಸಬೇಕು.